ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಈವ್ನಿಂಗ್. ನೋಡಿರಿ, ಇವತ್ತು ನಾನು ಈವ್ನಿಂಗ್ ಟೈಮು ಲಾಗ್ ಸ್ಟಾರ್ಟ್ ಮಾಡ್ಕೊಂಡೀನಿ. ನೋಡಿರಿ, ನನ್ನ ಮಗಳು ಇವತ್ತು ದೊಡ್ಡಮ್ಮನ ಮನೆಯೊಳಗೆ ಭಾಂಡೆ ತೊಳಿಲಿಕತ್ತಾಳ. ಸೊ ನಾನು ನನ್ನ ಮಗಳಿಂದನೇ ಸ್ಟಾರ್ಟ್ ಮಾಡ್ಕೊಂಡೀನಿ. ನೋಡಿರಿ, ಇವತ್ತು ಸ್ವಲ್ಪ ಮೆಹಂದಿ ಕಾರ್ಯಕ್ರಮ ಯಾವ ಥರ ಹಾಕೋದು ಅನ್ನೋದು ತೋರಿಸ್ತಾ ಹೋಗ್ತೀನಿ. ಮೊದಲು ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ಬರ್ರಿ, ನಿಮಗೆ ಹಾಗೆ ಕಂಟಿನ್ಯೂ ಮಾಡ್ತೀನಿ.
ನೋಡ್ರಿ, ಸೀಮಾ ಅವರು ನನ್ನ ಫ್ರೆಂಡ್ ಬಂದಾರ ಮನೆಗೆ ಇವತ್ತು. ಪ್ರೀತಿಯಿಂದ ಅವರು ಮೆಹಂದಿ ಹಾಕ್ತೀನಂದ್ರು, ಬ್ಯಾಡತ್ ಯಾಕನ್ಲಿ, ನಾನು ಮೆಹಂದಿ ಹಾಕಿಸ್ಕೊಳಿಕತ್ತೀನಿ. ನೋಡ್ರಿ, ಎಷ್ಟು ಚೆನ್ನಾಗಿ ಡಿಸೈನ್ ಮಾಡ್ಯಾರ ನೋಡ್ರಿ, ವೆರೈಟಿ ವೆರೈಟಿ. ನೋಡ್ರಿ, ನನಗಂತೂ ಮೆಹಂದಿ ಬರಲ್ಲ, ಆದರೂ ಆಕೆ ಯಾಕೆ ಹೇಳ್ಕೊಡ್ತೀನಿ ಬಾ ಅಂತ ರಗಡ್ ಸಲ ಹೇಳ್ತಿದ್ಲು, ಬಟ್ ನಾನೇ ಹೋಗಿಲ್ಲ. ನೋಡ್ರಿ, ಮೆಹಂದಿ ಎಷ್ಟು ಚೆನ್ನಾಗಿ ಹಾಕ್ಯಾರ. ಎಲ್ಲ ಥರ ಮೆಹಂದಿ ಹಾಕ್ತಾರೆ ನೋಡ್ರಿ ಅವರು. ಅವ್ರು ನೋಡ್ರಿ, ಎಲ್ಲ ಥರ ಗೊಂಡೆ ಕಟ್ತಾರೆ ಸೀರೆಗೆ, ಅಲ್ಲಿಂದ ಮೆಹಂದಿ ಹಾಕ್ತಾರೆ. ಇದು ಮೆಹಂದಿ ಒಳಗೆ ಮೂರ್ನಾಲ್ಕು ಥರ ಟೈಪ್ ಬರ್ತಾವೆ. ಅರೇಬಿಕ್ ಮೆಹಂದಿ, ಅಲ್ಲಿಂದ ಯಾವ್ಯಾವ ಥರ ಬರ್ತಾವೆ. ಅವ್ರ ಕಡೆನೇ ಒಂದು ಸಲ ನಿಮ್ಗೆ ಆ ಸಪ್ರೇಟಾಗಿ ವಿಡಿಯೋ ಮಾಡಿಸಿ ಅದನ್ನು ನಿಮ್ಮ ಜೊತೆ ನಾ ಶೇರ್ ಮಾಡ್ಕೋತೀನಿ. ನನಗಂತೂ ಎಷ್ಟು ಗೊತ್ತೈತಿ ಅಷ್ಟೇ ನಿಮ್ಮ ಜೊತೆ ನಾ ಶೇರ್ ಮಾಡ್ಕೋತೀನಿ. ಈಗ ನೋಡಿರಿ, ಎಷ್ಟು ಚೆನ್ನಾಗಿ ಬಿಡಿಸ್ತಾರೆ. ನನಗೆ ಫಸ್ಟ್ ಟೈಮ್ ಕೋನ್ ಹಿಡಿಯೋಕೆ ಬರ್ತಿರಲಿಲ್ಲ, ಅವ್ರು ನೋಡಿ ಕಲ್ಕೊಂಡು ನಾನು ಒಂದು ಸ್ವಲ್ಪ ಸ್ವಲ್ಪ ಯಾವಾಗಾರ ಮಕ್ಳಿಗೆ ಹಾಕಿದ್ನಿ ಅಂತಂದ್ರೆ ಅವ್ರು ನೋಡೇ ಕಲ್ಕೊಂಡಿದ್ದು ನೋಡಿರಿ. ತುಂಬ ಚೆನ್ನಾಗಿ ಹಾಕ್ತಾರೆ ಅವ್ರು ಮೆಹಂದಿ. ನೋಡಿರಿ, ಎಲ್ಲಿ ಆಜು ಬಾಜುಗೆ ಎಲ್ಲಿ ಹೋಗಿರ್ಬಾರ್ದು ಅದು ಮೆಹಂದಿ, ಎಷ್ಟು ನೀಟಾಗಿ ಹಾಕ್ಯಾರ ನೋಡ್ರಿ ಅವರು. ಎಲ್ಲಿ ಸೈಡ್ ಯಾಕಡೆ ಹೋಗಲ್ಲ ಅದು. ಮತ್ತು ಮೆಹಂದಿ ಫಂಕ್ಷನ್ ಇದ್ದಾಗ ಅಥವಾ ಯಾರ್ದಾದ್ರೂ ಮದುವೆ ಇತ್ತಂದ್ರೆ ಅವ್ರಿಗೆ ಕಾಲ್ ಮಾಡಿ ಕರಿತಾರೆ ನೋಡಿರಿ. ಎಲ್ಲ ಮದುವೆ ಫಂಕ್ಷನ್ಗೆ ಇವ್ರು ಹೋಗಿ ಮೆಹಂದಿ ಹಾಕಿ ಬರ್ತಾರೆ ಎಲ್ಲ ಮದು ಮದುಮಕ್ಕಳಿಗೆ. ಅವ್ರಿಗಂತೂ ಫುಲ್ ಬ್ಯುಸಿ ಇರ್ತಾರೆ ನೋಡ್ರಿ. ಮದ್ವೆ ಸೀಸನ್ ಬಂದಾಗ ಒಟ್ಟು ಖಾಲಿ ಇರಲ್ಲ ಅವ್ರು, ಫುಲ್ ಬ್ಯುಸಿ.
ನೋಡಿರಿ, ಫ್ರೆಂಡ್ ಸೀಮಾ ಅವ್ರು ಅಂಥೇಳಿ ಹೀಗೆ ಸಾಯಂಕಾಲ ಈವ್ನಿಂಗ್ ಟೈಮು ಫ್ರೀ ಆಗಿದ್ದೆ, ಬರ್ರಿ ನಾ ಇವತ್ತು ನಿಮ್ಗೆ ಮೆಹಂದಿ ಹಾಕ್ತೀನಿ ಅಂತೇಳಿ ಬಂದಿದ್ದರು. ಸೊ ಅವ್ರದ್ದು ವಿಡಿಯೋ ಒಟ್ಟೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಿಲ್ಲ. ಸೊ ಹೀಗಾಗಿ ಅವ್ರು ಮೆಹಂದಿ ಹಾಕೋದನ್ನು ಯಾವ ಥರ ಹಾಕ್ತಾರೆ ಅನ್ನೋದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳಿಕತ್ತೀನಿ ನೋಡಿರಿ. ತುಂಬ ಅದ್ಭುತವಾಗಿ ತುಂಬ ಚೆನ್ನಾಗಿ ಮೆಹಂದಿ ಹಾಕ್ತಾರೆ ಅವರು. ಇದು ಒಂದೇ ಥರ ಅಲ್ಲ.
ನೋಡಿ ನೋಡ್ರಿ, ಅವರು ಗ್ಯಾಪ್ ಇದೆಲ್ಲ ಎಲ್ಲ ಅದನ್ನು ಸೈಡ್ ಮಾಡ್ಕೊಳಿಕತ್ತಾರ.
ನೋಡಿರಿ, ಫಸ್ಟ್ ಎಲ್ಲ ಮೆಹಂದಿ ಹಾಕ್ಯಾರು, ನಂತರ ಎಲ್ಲೆಲ್ಲಿ ಗ್ಯಾಪ್ ಐತಿ ಅಲ್ಲೆಲ್ಲಿ ಸೈಡ್ ಮಾಡ್ಲಿಕ್ಕತ್ತಾರ. ತುಂಬ ಚೆನ್ನಾಗಿ ಹಾಕ್ತಾರೆ ಅವರು. ಹೇಳಿದ್ನಲ್ಲ, ಅಬ್ ಅರೇಬಿಕ್ ಆಯಿತು ಅಥವಾ ಹಿಂಗೆ ಮದುವೆ ಸಮಾರಂಭದೊಳಗೆ ಹುಡುಗ ಹುಡುಗಿದು ವಧುವರ ಈ ಥರ ಚಿತ್ರ ತೆಗೆದು ಅದ್ರೊಳಗೂ ಅವರು ಈ ಥರ ಮೆಹಂದಿ ಬಿಡಿಸ್ತಾರೆ ನೋಡಿರಿ. ತುಂಬ ಚೆನ್ನಾಗಿ ಮಾಡ್ತಾರೆ ಅವ್ರು ಎಲ್ಲ ಥರ ಮೆಹಂದಿ. ಆ್ಯಕ್ಚುಲಿ ನನಗೂ ಒಂದು ಸ್ವಲ್ಪ ಕೋನ್ ಹಿಡಿಯಾಕೆ ಬಂದಿದೆ ಇವರಿಂದ.
ತುಂಬ ಅದ್ಭುತವಾಗಿ ಹಾಕ್ತಾರೆ. ನೋಡ ನೋಡ್ಲಿಕ್ಕತ್ತಿರಲ್ಲ ನೀವು, ತುಂಬ ಚೆನ್ನಾಗಿ ಹಾಕ್ಲಿಕ್ಕೆ ಹಾಕ್ಲಿಕ್ಕತ್ತಾರ. ಇನ್ನೂ ಅದು ಕೋನ್ ಸರಿ ಇಲ್ಲ, ಸ್ಟಾಕ್ ಮಾಲ್ ಐತೆ ಅದು. ಕೋನ್ ಅಂತೂ ಚೆನ್ನಾಗಿತ್ತಂದ್ರೆ ಅದು ಭಾಳ ಕೆಲಸ ತೊಗೊಳ್ಳೋದಿಲ್ಲ. ತುಂಬ ಸರಾಗವಾಗಿ ಒಂದು ಹತ್ತು ಹದಿನೈದು ನಿಮಿಷದೊಳಗೆ ಒಂದು ಕೈ ಮುಗಿಸ್ಬಿಡ್ತಾರೆ ನೋಡಿರಿ. ಅವರು ಫುಲ್ ಬ್ಯುಸಿ ಇರ್ತಾರೆ, ಒಟ್ಟು ಕುಲಾನೇ ಇರೋದಿಲ್ಲ. ಯಾಕಂದ್ರೆ ಈ ಮದ್ವೆ ಸೀಸನ್ದಾಗಂತೂ ಫುಲ್ ಬ್ಯುಸಿ ಅವರು. ಎಲ್ಲ ಮದುಮಕ್ಕಳಿಗಾಯ್ತು ಅಥವಾ ಯಾವುದೇ ಫಂಕ್ಷನ್ಗೂ ಇವ್ರಿಗೆ ಇನ್ವೈಟ್ ಮಾಡ್ತಾರೆ. ಸೊ ಹೀಗಾಗಿ ಎಲ್ಲ ಕಡೆ ಮೆಹಂದಿ ಹಾಕಿ ಬರ್ತಾರೆ ಅವರು. ನಿಮಗೂ ನೋಡಿರಿ ಇವರು ಹಾಕಿರುವ ಮೆಹಂದಿ ಇಷ್ಟ ಆಗಿತ್ತು ಅಂತಂದ್ರೆ ಯಾವುದೇ ಮದುವೆ ಕಾರ್ಯಕ್ರಮಗಳಾಗಲಿ, ರಿಸೆಪ್ಷನ್ ಆಗಲಿ, ಯಾವುದೇ ಕಾರ್ಯಕ್ರಮ ಆಗಲಿ ಇನ್ವೈಟ್ ಮಾಡ್ಬೋದು. ಡೆಫಿನೆಟ್ಲಿ ಬರ್ತಾರೆ ಅವರು. ಒಂದು ಕಾಲ್ ಮಾಡಿದರೆ ಸಾಕು, ಬರ್ರಿ ಮೇಡಮ್ ಅಂತಂದ್ರೆ ಖಂಡಿತವಾಗ್ಲೂ ಬರ್ತಾರೆ. ಬಂದು ಈ ಥರ ಮೆಹಂದಿ ಬಿಡಿಸ್ತಾರೆ. ಇದು ಒಂದೇ ಥರ ಮೆಹಂದಿ ಅಲ್ಲ, ಬೇರೆ ಬೇರೆ ವೆರೈಟಿ ವೆರೈಟಿ ಎಲ್ಲ ಥರ ಮೆಹಂದಿನೂ ಅವ್ರು ಹಾಕ್ತಾರೆ ನೋಡಿರಿ. ತುಂಬ ಚೆನ್ನಾಗಿ ಅದ್ಭುತವಾಗಿ ಹಾಕ್ತಾರೆ. ನನಗಂತೂ ಭಾಳ ಇಷ್ಟ ಆಯಿತು. Thanks Seema ಅವರೇ, ನನಗೂ ಮೆಹಂದಿ ಹಾಕಿದ್ದಕ್ಕೆ ಭಾಳ ದಿವಸ ಆಗಿತ್ತು. ಸೊ ಯಾರೆಲ್ಲ ನೋಡ್ಲಿಕ್ಕತ್ತೀರಿ ವಿಡಿಯೋಕ್ಕೆ ಮೊದಲು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ನೋಡ್ತಾ ಹೋಗ್ರಿ. ಹೊಸಬರು ನೋಡ್ತಿದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡ್ತಾ ಹೋಗ್ರಿ. ನಿಮಗೆ ನೋಟಿಫಿಕೇಷನ್ ಸಿಗುತ್ತಾ, ನನ್ನ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ಡೈರೆಕ್ಟಾಗಿ ಬರ್ತಾವೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಇದ್ದರೆ ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ತಾ ಹೋಗ್ರಿ. ಹಾಗೆ ನೋಡಿರಿ, ಎಲ್ಲ ಡಿಸೈನ್ ಮಾಡಿ ಲಾಸ್ಟ್ ಐದು ಬೆರಳಿಗೆ ಈ ಥರ ಮೆಹಂದಿಯಿಂದ ಫೋಲ್ಡ್ ಮಾಡ್ತಾರೆ ನೋಡಿರಿ. ಯಾಕಂದ್ರೆ ತುಂಬ ಸಖತ್ತಾಗಿ ಕಾಣಿಸ್ತೈತಿ. ಯಾಕಂದರೆ ಫುಲ್ ಹಿಂದ್ಗಡೆ ಎಲ್ಲ ಡಿಸೈನ್ ಇರ್ತೈತಿ, ಮುಂದೆ ಈ ಥರ ಮೆಹಂದಿಯಿಂದ ಸ್ವಲ್ಪ ಬೆರಳಿಗೆ ನಾವು ಫೋಲ್ಡ್ ಮಾಡಿದ್ವಿ ಅಂದ್ರೆ ಅದು ರೆಡ್ ಕಲರ್ ಆಗಿಂದ ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸ್ತೈತಿ ನೋಡಿರಿ. ಒಂದು ಕೈ ಕಂಪ್ಲೀಟ್ ಆಯ್ತು. ಈಗ ಇನ್ನೊಂದು ಕೈಗೆ ಮತ್ತೆ ಮೆಹಂದಿ ಹಾಕ್ಲಿಕ್ಕತ್ತಾರ. ಸಾಕು ಬಿಡ್ರಿ ಅಂತಂದೆ ನಾನು, ಇರಲಿ ಸಿಂಪಲಾಗಿ ಹಾಕೊಂಬಂತ ಈ ಕೈಗೂ ಹಾಕ್ಲಿಕ್ಕತ್ತಾರ ನೋಡಿರಿ.
ನಿಂದ್ರಲೇ, ನಾ ಮಾತಾಡ್ತೀನಿ.
ಪ್ರಗತಿ ಅವ್ರ ದೊಡ್ಡಮ್ಮನ ಕಡೆ ಮೆಹಂದಿ ಹಚ್ಚಿಸ್ಕೊಂಬಂದಾಳ.
ನಿಂದ್ರ ನಿಂದ್ರ, ಚಂದ ತೋರಿಸ್. ನೋಡ್ರಿ, ಪ್ರಗತಿ ಮೆಹಂದಿ ಹಾಕೊಂಡಾಳ. ಪ್ರಗತಿ, ಸರಿಯಾಗಿ ಹಿಡಿ ಕೈ, ತರ ತೋರಿಸಿಲ್ಲ, ತಳಾಕ್ ಮಾಡ್ ಕೈ.
ಅವ್ರ ದೊಡ್ಡಮ್ಮ ಹಚ್ಚಾಳ್ರಿ.
ಕೂಡಿಸ್ ಕೈ, ಜೋಡಿಲೆ ಕೂಡಿಸ್ ಚಂದಾಗ. ಯಾರು ಹಚ್ಚಾರ ನಿನಗೆ? ಯಾರು ಹಚ್ಚಾರ? ದೊಡ್ಡಮ್ಮ. ನೋಡ್ರಿ, ಮೆಹಂದಿ ಹಚ್ಕೊಂಡಾಳ. ನಾಳೆಗೆ ಒಂದು ಫಂಕ್ಷನ್ ಐತಿ ಸಿಸ್ಟರ್ ಮಕ್ಕಳದು. ನೋಡ್ರಿ, ಈಗ ಮೆಹಂದಿ ಹಚ್ಕೊಂಡಾರ. ಎಷ್ಟು ಖುಷಿ ನೋಡ್ರಿ ಮಕ್ಕಳಿಗೆಲ್ಲ ಮೆಹಂದಿ ಹಚ್ಕೊಳ್ಳೋದಂದ್ರೆ. ಚೆನ್ನಾಗಿ ತೋರಿಸ್ ಪಪ್ಪು, ನೋಡೋಣ.